ಬೆಂಗಳೂರಿನ ಕೆಂಪೇಗೌಡ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ನಲ್ಲಿ spice ಜೆಟ್ ಸಂಸ್ಥೆ ವಿರುದ್ಧ ಆರ್‌ಸಿಬಿ ಅಭಿಮಾನಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಫೈನಲ್ ಮ್ಯಾಚ್ ನೋಡಲು ಅಹಮದಾಬಾದ್ಗೆ ಅಭಿಮಾನಿಗಳು ತೆರಳ್ತಾ ಇದ್ರು. ಆದರೆ ಫ್ಲೈಟ್ ಡಿಲೇ ಆಗಿದೆ. ಬೆಳಗ್ಗೆ ಎಂಟು ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ತೆರಳಬೇಕಿದ್ದ spice ಜೆಟ್ ವಿಮಾನ ಬೆಳಗ್ಗೆ ಹನ್ನೊಂದು ಗಂಟೆಯಾದರೂ ಟೇಕಾಫ್ ಆಗದೇ ಇರೋದು ಅಭಿಮಾನ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಫ್ಲೈಟ್ ವಿಳಂಬವಾಗ್ತಿರೋದಕ್ಕೆ spice ಜೆಟ್ ವಿಮಾನ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಕೆಲ ಕಾಲ ಗೊಂದಲಮಯ ವಾತಾವರಣ ನಿರ್ಮಾಣವಾಗಿತ್ತು. ಏರ್ಲೈನ್ ಸಿಬ್ಬಂದಿಯನ್ನ ಆರ್‌ಸಿಬಿ ಅಭಿಮಾನಿಗಳು ತರಾಟೆಗೆ ತೆಗೆದುಕೊಂಡರು.
ಸರ್ ಇಲ್ಲಿ ಸರ್ ಇಲ್ಲಿ ನೋಡಿ ಸರ್ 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 ಒಂದ್ ನಿಮಿಷ, ಎಂಟು ಗಂಟೆ ಫ್ಲೈಟ್ ಬಂತಲ್ವಾ ಸರ್? ಇಲ್ಲಿ ಕೇಳಿ ಸರ್, ಸರ್ ಎಂಟು ಗಂಟೆ ಫ್ಲೈಟ್ ಬಂತಲ್ವಾ?
ಕೆಲಸ ಅಲ್ಲ ಸರ್, ಅದೆಲ್ಲ ಮುಂಚೆನೆ ಮಾಡ್ಕೋಬೇಕಾಗಿತ್ತು, ಮುಂಚೆನೆ ಮಾಡ್ಕೋಬೇಕಾಗಿಲ್ಲ.
ಎಂಟು ಗಂಟೆ ಬಂದಾಗ ನಮ್ಗೆ ಎಂಟು ನಲವತ್ತು ಫ್ಲೈಟ್ ಇತ್ತು. ಅದಾದ್ಮೇಲೆ ನೀವೇನಂದ್ರೆ ಹತ್ತು ಹತ್ತಕ್ಕೆ ಅಂತ ಅಪ್ಡೇಟ್ ಹೇಳಿದ್ರಿ, ಕರೆಕ್ಟ್ ಅಲ್ವಾ ಸರ್? ಹತ್ತು ಹತ್ತಾದ್ಮೇಲೆ ಇವಾಗ ಟೈಮ್ ಎಷ್ಟು? ಇವಾಗ ಮತ್ತೆ ಹನ್ನೊಂದಕ್ಕೆ ಅಂದ್ರೆ ನಾವು ಹೋಗ್ತಾ ಇರೋದು ಇಷ್ಟು ಜನ ಇಷ್ಟು ಜನ ಆರ್ ಸಿ ಬಿ ಫ್ಯಾನ್ಸ್ ಇದೀವಿ ಸರ್. ಇಲ್ಲಿ ಎಷ್ಟು ಜನ ಬಂದಿದೀವಿ ನಾವು? ಹತ್ತು ನಿಮಿಷ ಲೇಟ ಬಂದ್ವಿ, ಕಾಯ್ತೀರಾ ನಮ್ಗೆ? ಕಾಯ್ತೀರನ್ರಿ? ಏನ್ ಸರ್ ಕಾಯ್ತಾರೆ ಇವರೆಲ್ಲ? ನಾವು ಹತ್ತು ನಿಮಿಷ ಲೇಟ ಬಂದ್ರೆ ಏನ್ ಮಾವನ ಮನೆಗೆ ಹೋಗ್ತಾ ಇದೀವಾ?
ಕಾಯಲ್ಲ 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 ಅವರು.
I P L match ನೋಡಕ್ ಹೋಗ್ತಾ ಇರೋದು ನಾವು. ಏನು ಐನೂರು ನೂರು ಇನ್ನೂರು ರೂಪಾಯಿ ಸಾವಿರ ಎನ್ಸ್ಬಿಟ್ಟು ಬಂದಿಲ್ಲ. ಏನ್ B M T C bus ಅಲ್ಲ ಇವ್ರು ಚೇಂಜ್ ಮಾಡೋದಕ್ಕೆ. ಅಲ್ಲ ಸರ್, ಏನ್ B M T C bus ಅನ್ಕೊಂಡ್ಬಿಟ್ಟಿದೀರಾ? ಮತ್ತೇನ್ ಅನ್ಕೊಂಡಿದೀರಾ? spice ಜೆಟ್ ಮತ್ತೆ ಈ ತರ ವರ್ಷ ಸರ್ವಿಸ್ ಕೊಟ್ರೆ ಹೆಂಗೆ ಸರ್ ನೀವು?
ಸರ್, ಒಬ್ರೇ ಇಂಜಿನಿಯರ್ ಇರಲ್ಲ, ಒಬ್ರೇ ಇಂಜಿನಿಯರ್ ಇರಲ್ಲ, ಇನ್ನೊಬ್ರು ಇರ್ತಾರೆ.
ಅಲ್ಲ, ಈ ತರ spice ಜೆಟ್ ಎಲ್ಲ ವರ್ಷಕ್ಕೆ ಸರ್ವಿಸ್ ಕೊಟ್ರೆ ಎಂಟು ನಲ್ವತ್ತು ಫ್ಲೈಟ್ ಇದ್ದಿದ್ದು ಹತ್ತು ಗಂಟೆ ಅಂದ್ರು, ಈಗ ಮತ್ತೆ ಹನ್ನೊಂದು ಗಂಟೆ ಅಂತ. ರಾತ್ರಿ ಹನ್ನೊಂದು ಗಂಟೆ ಬಿಟ್ಬಿಡತ್ತೆ. I P L match ಇಲ್ಲೇ ನೋಡ್ಕೊಂಡು ನಾವು ನಮ್ಮನ್ನ ಮಲ್ಬಿಟ್ಟು ಇಲ್ಲೇ ಎದ್ದೋಗ್ಬಿಡ್ತೀವಿ ಅಂತೆ ಮನೆಗೆಲ್ಲ. ಏನ್ ಹೇಳೋರ್ ಕೇಳೋರ್ ಯಾರಿಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ಏರ್ಪೋರ್ಟ್ ಅಲ್ಲಿ?
ಏ ರೀಫಂಡ್ ಯಾವ ಹೇಳ್ತೇನ್ರಿ ಅಷ್ಟೇ. ಆಮೇಲೆ ಯಾವ ರೀಫಂಡ್
ರೀಫಂಡ್ ರೀಫಂಡ್ ಗೀಫಂಡ್ ಅಂತ ಮಾತಾಡಿಸಿರಲ್ಲ.
ಏನು ಇಲ್ಲ, ಫ್ಲೈಟ್ ಬೇಕೇ ಬೇಕು.
ಬೇ ಬೇಕೇ ಬೇಕು.
ರೀಫಂಡ್ ಅಂತ ಯಾರು ಹೇಳ್ತಿದ್ದಾರೆ?
ನೋಡಿ, ಹತ್ತು ಫ್ಲೈಟ್ ಅಂತ ಹಾಕಿದ್ದೀರಾ. ಟೈಮ್ ಎಷ್ಟು ಈಗ?
ನೋಡಿ, ಅಲ್ಲ, ಎಂಟು ನಲ್ವತ್ತರಿಂದ ಹತ್ತು ಹತ್ತಕ್ಕೆ ಹಾಕ್ಬಿಟ್ಟು ಮತ್ತೆ
ಹನ್ನೊಂದುವರೆ ಒನ್ ಅವರ್ ಆಯ್ತು ಸರ್ ಇದು.
ಬೇರೆ ಬೇರೆ ಫ್ಲೈಟ್ ಕೊಡ್ರಿ ನೀವು.
ಏನ್ ಗೊತ್ತಿಲ್ಲ, ನಾನು ಏನು ಕೇಳ್ತಿರೋದಂದ್ರೆ.
ಏನ್ ಬೇರೆ ತಗೊಳ್ಳಿ, ಇಂಡಿಗೋ ಇಂಡಿಗೋದವ್ರು ತಗೊಳ್ಳಿ, ಏಳು ಜನ ಖಾಲಿ ಇದಾವೆ ಇಂಡಿಗೋದವ್ರು ತಗೊಳ್ಳಿ. ಮತ್ತೇನ್ ಮತ್ತೆ ಎಂಟು ನಲ್ವತ್ತರಿಂದ ಹತ್ತು ಹೊತ್ತಾಯ್ತು, ಮತ್ತೆ ಇವಾಗ ಹಾಕಿ ಟೈಮಿಂಗ್ ಚೇಂಜ್ ಮಾಡ್ಬಿಡಿ. ನಿಮ್ಗಿಂತ ನಿಮ್ spice ಜೆಟ್ಗಿಂತ ನನ್ನ ಮಗನ್ B M T C bus ಎಷ್ಟು ಉತ್ತಮ ನಮ್ಮವು. ಒಂದಿಲ್ಲ ಇನ್ನೊಂದು ಬಸ್ ಬರ್ತವೆ. B M T C Spice Jet B M T C ಬಸ್ಗಿಂತ ವರ್ಷ ಬಿಟ್ಟಿದೆ ಇವ್ರದ್ದು. ನಾನು ಆರ್ ಸಿ ಬಿ ಮ್ಯಾಚ್ ಅಂತ ಗೊತ್ತಿದ್ರು ಇಷ್ಟೊಂದು ನಾಟಕ ಮಾಡ್ತಿದ್ರಲ್ಲ ನೀವು.
ಸರ್, ಅಲ್ಲ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇರೋದಕ್ಕೆ ತಾನೇ ಇಷ್ಟ್ ಜನ ನಿಂತ್ಕೊಂಡಿದ್ದಾರೆ ಇಲ್ಲಿ.
ಅಲ್ಲ, ನಾವಿಲ್ಲಿ ಇವ್ರಿಗೆ ಹತ್ತು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದಿರೋದು.
ಕಾಯ್ಕೊಂಡ್ ಬಂದಿದೀವಿ ಬೆಳಗ್ಗೆ ಸರ್. ಮೂರ್ ಗಂಟೆ ಬಂದಿರೋದು, ಮೂರ್ ಗಂಟೆಗೆ ಬಂದಿರೋ ಚೆಕಿಂಗ್ ಮಾಡ್ಕೊಂಡು ಒಳಗಡೆಗೆ.
ನಾವೇನಾದ್ರು ಹತ್ತು ನಿಮಿಷ ಬಂದ್ ಲೇಟ್ ಬಂದ್ರೆ ಬಿಡ್ತಾರ? ಬಿಟ್ಟು ಹೋಯ್ತಾ ಇರ್ತಾರೆ ಅವರು.
ಏನು ಮಾಡಿಲ್ಲ, ಇಲ್ಲಿ ಬಂದು ಕೂತವ್ ನಾವು.
ಅರೇಂಜ್ ಮಾಡಿಲ್ಲ ನೋಡ್ಕೊಳ್ಳಿ, ಅರ್ಧ ಗಂಟೆಲಿ ಯಾಕೆ ಎಲ್ಲ ಆರ್ ಸಿ ಬಿ ಫ್ಯಾನ್ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತೀವಿ ಇಲ್ಲಿ.
ಏನಾರ ಅಲ್ಲಿ.
ಆಗ್ಲಿ, ಕರೀರಿ. ನಿಮ್ ಯಾರು ನಾವು ಏನ್ ಆಫೀಸರ್ ಇದಾರೆ ಎಲ್ರು ಏನಂತ ಮಾಡಿದ್ರೆ ನಾವು?
ಏ ಇಲ್ಲಪ್ಪ, ಅದೆಲ್ಲ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಹೇಳ್ಬಿಡ್ತೀನಿ.
ಹಾ,
ಏ, ಹೋಗ್ಬೇಕು ಸರ್.
ಅದೇ ಹೇಳ್ತೀನಿ ನಾನು.
ಅಲ್ಲ, ಏನು ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ? ಏನ್ ಆಟ ಆಡ್ತಾ ಇದಾರೆ ಇವರು? ಏನ್ ನೀವು ಫ್ಲೈಟ್ ಲೇಟ್ ಅಂತ ಅಲ್ಲ, R C B match late ಮಾಡ್ತಾರೇನ್ರಿ ಅರ್ಧ ಗಂಟೆ? ಆರ್ ಸಿ ಬಿ ಒಂದು ಅವರ್ ಲೇಟ್ ಆಗಿ ಮ್ಯಾಚ್ ಸ್ಟಾರ್ಟ್ ಮಾಡಕ್ಕೆ ಹೇಳಿ ಗುಜರಾತ್ ಫೋನ್ ಮಾಡ್ಬಿಟ್ಟಾರೆ. ಮಾನ ಮರ್ಯಾದಿಲ್ಲ ನಿಮ್ಗೆಲ್ಲ.